ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ಸಂಸ್ಥೆಗಳು, most important organisations of India, ಇದರ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಈ ವಿಡಿಯೋದ ವಿಶೇಷತೆ ಏನಂದ್ರೆ, ಭಾರತದ ಪ್ರಮುಖ ಸಂಸ್ಥೆಗಳ ಕೇಂದ್ರ ಕಚೇರಿ ಅಂದ್ರೆ ಹೆಡ್ ಕ್ವಾರ್ಟರ್, ಅದರ ಅಧ್ಯಕ್ಷರು ಅಥವಾ ಚೇರ್ಮನ್, ಅದರ ಅಬ್ರಿವೇಷನ್ ಮತ್ತು ಅದು ಪ್ರಾರಂಭವಾದ ದಿನಾಂಕ ಮತ್ತು ಇಸ್ವಿ, ಈ ಎಲ್ಲ ಅಂಶಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, SIDBI ಇರುವುದು ಎಲ್ಲಿ? ಸೊ SIDBI ಅಂದ್ರೆ Small Industries Development Bank of India. Small Industries Development Bank of India ಇದರ ಅಬ್ರಿವೇಷನ್ ಇದು, ಇದರ ವಿಸ್ತೃತ ರೂಪ. ಇದರ ಕೇಂದ್ರ ಕಚೇರಿ ಇರೋದು ಲಕ್ನೋದಲ್ಲಿ, ಉತ್ತರ ಪ್ರದೇಶದ ಲಕ್ನೋದಲ್ಲಿ. SIDBI ಇದರ ಕೇಂದ್ರ ಕಚೇರಿ, Small Industries Development Bank of India ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಲಕ್ನೋದಲ್ಲಿ. ಇದು ಪ್ರಾರಂಭ ಆಗಿದ್ದು 2 ಏಪ್ರಿಲ್ 1990, 2 ಏಪ್ರಿಲ್ 1990ಯಲ್ಲಿ, 1990ರಲ್ಲಿ ಪ್ರಾರಂಭ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ, ಇದರ ಪ್ರಸ್ತುತ ಅಧ್ಯಕ್ಷರು ಸುಬ್ರಹ್ಮಣ್ಯನ್ ರಾಮನ್. ಸುಬ್ರಹ್ಮಣ್ಯನ್ ರಾಮನ್ ಇದಾರಲ್ಲ, SIDBIನ ಪ್ರಸ್ತುತ ಅಧ್ಯಕ್ಷರು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಸೆಕೆಂಡ್ ಕ್ವಶನ್, TRAI ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ನೋಡಿ, TRAI ಅಂದ್ರೆ ಏನು ಅಂತ ಕೇಳಿದ್ರೆ Telecom Regulatory Authority of India. Telecom Regulatory Authority of India ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಟ್ರಾಯ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಆಕ್ಚುಲಿ ನವದೆಹಲಿಯಲ್ಲಿರೋದು, ಮುಂಬೈ ಅಲ್ಲ, ನವದೆಹಲಿಯಲ್ಲಿ ಇದೆ ಇದರ ಕೇಂದ್ರ ಕಚೇರಿ. ಸೊ ಇದು ಪ್ರಾರಂಭ ಆಗಿದ್ದು 20 ಫೆಬ್ರವರಿ 1997, 20th February 1997. ಇದರ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದರ ಪ್ರಸ್ತುತ ಅಧ್ಯಕ್ಷರು ಇವರು ಒಬ್ಬರು IAS officer ಆಗಿರ್ತಾರೆ. ಇದರ ಪ್ರಸ್ತುತ ಅಧ್ಯಕ್ಷರು PD Vaghela. PD Vaghela ಎನ್ನುವಂತಹ IAS officer. TRAI ಇದೆಯಲ್ಲ, ಟ್ರಾಯ್ನ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. Next question, Bureau of Indian Standards. Bureau of Indian Standards ಇದೆಯಲ್ಲ, actually Bureau of Indian Standards ಅನ್ನು ನಾವು BIS ಅಂತಾನೆ ಗುರುತಿಸ್ತೀವಿ. ಸೊ BIS ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ, ಸೊ ಇದರ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ. Option D is the right answer, ದೆಹಲಿಯಲ್ಲಿದೆ. ಇದನ್ನ 20 ಡಿಸೆಂಬರ್, 20th December 1986, 1986ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದರ ಡೈರೆಕ್ಟರ್ ಜನರಲ್, ಇದರ ಪ್ರಮುಖರನ್ನ ಡೈರೆಕ್ಟರ್ ಜನರಲ್ ಅಂತೇಳಿ ಕರೀತಾರೆ. ಇದರ ಪ್ರಸ್ತುತ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ ಪ್ರಮೋದ್ ಕುಮಾರ್ ತಿವಾರಿ.
ಪ್ರಮೋದ್ ಕುಮಾರ್ ತಿವಾರಿ ಇದಾರಲ್ಲ, ಪ್ರಮೋದ್ ಕುಮಾರ್ ತಿವಾರಿ ಅವರು BIS, Bureau of Indian Standards ಇದರ ಪ್ರಸ್ತುತ ಡೈರೆಕ್ಟರ್ ಜನರಲ್ ಆಗಿದ್ದಾರೆ. ಸೊ ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. BCCI ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? BCCI ಅಂದ್ರೆ ಭಾರತದ ಏನು ಕ್ರಿಕೆಟ್ ಕಂಟ್ರೋಲ್ ಬೋರ್ಡ್ ಇದೆಯಲ್ಲ, ಇದಕ್ಕೆ BCCI ಅಂತ ಕರಿತೀವಿ. Board of Central for Cricket in India, Board of Central for Cricket in India. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈನಲ್ಲಿ. ಮಹಾರಾಷ್ಟ್ರದ ಮುಂಬೈನಲ್ಲಿ BCCIನ ಕೇಂದ್ರ ಕಚೇರಿ ಇದೆ. ಇದನ್ನ 19 ಸೆಪ್ಟೆಂಬರ್ 1928ರಲ್ಲಿ ಶುರು ಮಾಡಲಾಯಿತು. 19 ಸೆಪ್ಟೆಂಬರ್ 1928ರಲ್ಲಿ ಸ್ಟಾರ್ಟ್ ಆಯ್ತು ಇದು, ಫೌಂಡೆಡ್ ಆಗಿದ್ದು, ಶುರುವಾಗಿದ್ದು. ಇದರ CEO ಯಾರು ಕೇಳಿದ್ರೆ ಹೇಮಂಗ್ ಅಮೀನ್ ಅಂತೇಳಿ. ಹೇಮಂಗ್ ಅಮೀನ್ ಪ್ರಸ್ತುತ ಭಾರತದ BCCIನ ಚೇರ್ಮನ್ ಆಗಿದ್ದಾರೆ. Food Safety and Standard Authority of India ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ಸರಿಯಾದ ಉತ್ತರ ನವದೆಹಲಿಯಲ್ಲಿ. Option C is the right answer. ನವದೆಹಲಿಯಲ್ಲಿ ಇರೋದು ಇದು. ಇದು 1 ಮಾರ್ಚ್ 1998, 1998 ಮಾರ್ಚ್ 1ರಂದು ಇದನ್ನ ಶುರು ಮಾಡಲಾಯಿತು. ಸೊ ಇದರ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಈ FSSAI ಇದೆಯಲ್ಲ, ಇದನ್ನ ಸಾಮಾನ್ಯವಾಗಿ ನಾವು FSSAI ಅಂತ ಗುರುತಿಸ್ತೀವಿ. Food Safety and Standard Authority of India ಇದೆಯಲ್ಲ, ಸೊ ಇದರ ಅಧ್ಯಕ್ಷರು, ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಸುಧಾಂಶ್ ಪಂತ್. ಸುಧಾಂಶ್ ಪಂತ್ ಇದಾರಲ್ಲ, ಇದು ಪ್ರಸ್ತುತ FSSAIನ ಅಧ್ಯಕ್ಷರಾಗಿದ್ದಾರೆ. ನಾಸ್ಕಾಮ್ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ನಾಸ್ಕಾಮ್ ಅಂದ್ರೆ ಏನು ಅಂತೇಳಿ ನೋಡೋಣ ಫಸ್ಟ್. ನಾಸ್ಕಾಮ್ ಅಂದ್ರೆ actually National Association of Software and Services Companies ಅಂತೇಳಿ, National Authority Association of Software and Services Companies ಅಂತೇಳಿ ನಾಸ್ಕಾಮ್ ಅಂತ ಅದರ ಅರ್ಥ, ಅದರ ಅಬ್ರಿವೇಷನ್. ಸೊ ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. Option is the right answer. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಭಾರತದ ಇಂಪಾರ್ಟೆಂಟ್ ಆರ್ಗನೈಸೇಷನ್ಸ್ ಇದೆಯಲ್ಲ, ಇದರ ಸಾಮಾನ್ಯವಾಗಿ ಇದರ ಕೇಂದ್ರ ಕಚೇರಿಗಳು, ಮ್ಯಾಕ್ಸಿಮಮ್ ಕೇಂದ್ರ ಕಚೇರಿಗಳು, ಹೆಡ್ ಕ್ವಾರ್ಟರ್ಸ್ ನವದೆಹಲಿಯಲ್ಲಿರುತ್ತೆ. ಅದನ್ನು ಬಿಟ್ಟರೆ ಹೆಚ್ಚು ಮುಂಬೈನಲ್ಲಿರ್ತವೆ. ಈ ಅಂಶಗಳು ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಇದರ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿದ್ರೆ, ಇದು ಪ್ರಾರಂಭ ಆಗಿದ್ದು, ಈ ನಾಸ್ಕಾಮ್ ಇದೆಯಲ್ಲ, ಇದು ಪ್ರಾರಂಭ ಆಗಿದ್ದು 1 ಮಾರ್ಚ್ 1998ರಲ್ಲಿ. 1 ಮಾರ್ಚ್ 1998, 1998ರಲ್ಲಿ ಪ್ರಾರಂಭ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ರಾಜೇಶ್ ನಂಬಿಯಾರ್. ರಾಜೇಶ್ ನಂಬಿಯಾರ್ ಇದಾರಲ್ಲ, ಇವರು ಇದರ ಪ್ರಸ್ತುತ ಅಧ್ಯಕ್ಷರು.
Industrial Finance Corporation of India ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸೊ ಸರಿಯಾದ ಉತ್ತರ Industrial Finance Corporation of India ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. Option D is the right answer. ಇದು ಶುರುವಾಗಿದ್ದು 1 ಜುಲೈ 1948, 1 ಜುಲೈ 1948 ಶುರುವಾಯಿತು. ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ಇದರ ಕೇಂದ್ರ ಕಚೇರಿ ಇರೋದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಮತ್ತು ಇದು ಶುರುವಾಗಿದ್ದು ಇದೆಯಲ್ಲ, ಇದು NSDL ಅಂತ ನಾವಿನ್ನ ಸಿಂಪಲ್ ಆಗಿ ಕರಿಬಹುದು. NSDL ಅಂತಾನೆ ಸಾಮಾನ್ಯವಾಗಿ ಕೇಳ್ತಾರೆ. NSDL ಅಂದರೆ ನ್ಯಾಷನಲ್ ಸೆಕ್ಯೂರಿಟೀಸ್ ಡಿಪಾಸಿಟರಿ ಲಿಮಿಟೆಡ್ ಅಂತೇಳಿ. ಸೊ NSDLನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮತ್ತು ಇದ್ರ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದು ಶುರುವಾಗಿದ್ದು 8 ಆಗಸ್ಟ್ 1996, 1996ರಲ್ಲಿ ಶುರುವಾಯ್ತಿದ್ದು. NSDL ಇದೆಯಲ್ಲ, ಇದು 1996ರಲ್ಲಿ ಶುರುವಾಗಿದ್ದು. ಮತ್ತು ಇದರ ಪ್ರಸ್ತುತ MD ಮತ್ತು CEO ಯಾರು ಕೇಳಿದ್ರೆ, MD ಮತ್ತು CEO ಎರಡು ಹೌದು, ಇದು ಇವರು ಪದ್ಮಜ ಚುಂದೂರ್ ಅಂತೇಳಿ. ಪದ್ಮಜ ಚುಂದೂರ್ ಅಥವಾ Chandur. Next question, Central Depository Services Limited ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈನಲ್ಲಿ. Option B is the right answer. ಮತ್ತು ಇದನ್ನ CDSL ಅಂತ ಕರಿತೀವಿ. CDSL, Central Depository Services Limited ಅಂತೇಳಿ CDSL ಅಂತ ಕರಿತೀವಿ. ಇದು ಫೆಬ್ರವರಿ 1999, ಫೆಬ್ರವರಿ 1999ರಲ್ಲಿ ಪ್ರಾರಂಭ ಆಯಿತು. ಇದರ ಬಗ್ಗೆ ಕೇಳಲಾಗುವಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ ಇದೆ. ಏನು ಕೇಳಿದ್ರೆ, ಇದರ MD ಮತ್ತು CEO ಯಾರು ಅಂತೇಳಿ. ನೇಹಲ್ ವೋರಾ. ನೇಹಲ್ ವೋರಾ ಇದಾರಲ್ಲ, ಪ್ರಸ್ತುತ ಇದರ CDSL ಇದರ ಡೈರೆಕ್ಟರ್ ಅಥವಾ ಇದರ ಅಧ್ಯಕ್ಷರಾಗಿದ್ದಾರೆ. MD ಮತ್ತು CEO ಆಗಿದ್ದಾರೆ. Next question, Life Insurance Corporation of India ಇದೆಯಲ್ಲ, LIC ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಮುಂಬೈ, ಮಹಾರಾಷ್ಟ್ರದ ಮುಂಬೈ. Option B is the right answer. ಈ LIC ಇದೆಯಲ್ಲ, LIC ಶುರುವಾಗಿದ್ದು 1974ರಲ್ಲಿ, 1974ರಲ್ಲಿ. LIC ಬಗ್ಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್, ಇದರ MD Pushpakumar Joshi ಅಂತೇಳಿ. ಪ್ರಸ್ತುತ ಇದರ MD Pushpakumar Joshi ಆಗಿದ್ದಾರೆ MD ಅವರು. Next question, Hindustan Petroleum Corporation Limited ಇದರ ಕೇಂದ್ರ ಕಚೇರಿ ಅಥವಾ ಮುಖ್ಯ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ಮುಂಬೈನಲ್ಲಿ. Option A is the right answer. ಇದನ್ನು ನಾವು ಈ ರೀತಿ ಕರಿಬಹುದು, HPCL, Hindustan Petroleum Corporation Limited ಅಂತೇಳಿ ನಾವು ಇದನ್ನ ಕರಿತೀವಿ. HPCL ಅಂತೇಳಿ ಶಾರ್ಟ್ ಆಗಿ ಕರಿಬೋದು. ಇದರ ಒಂದು ಪ್ರಸ್ತುತ HPCL ಇದೆಯಲ್ಲ, HPCL ಇದರ MD ಯಾರು ಕೇಳಿದ್ರೆ ಪುಷ್ಪಕುಮಾರ್ ಜೋಶಿ. ಪುಷ್ಪಕುಮಾರ್ ಜೋಶಿ ಅವರು, Pushpakumar Joshi. Option A is the right answer ಇದಕ್ಕೆ. Oil and Natural Gas Commission, Oil and Natural Gas Commission ONGC, ONGC ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ನವದೆಹಲಿ. Option C is the right answer. ONGC ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇದು 14 ಆಗಸ್ಟ್ 1956 ಅಲ್ಲಿ ಶುರುವಾಯಿತು. 14 ಆಗಸ್ಟ್ 1956 ಅಲ್ಲಿ ಶುರುವಾಗಿದೆ. 1956 ಅಲ್ಲಿ ಶುರುವಾಯಿತು. ಇದರ MD ಮತ್ತು CEO ಯಾರು ಕೇಳಿದ್ರೆ ಅರುಣ್ ಕುಮಾರ್ ಸಿಂಗ್. ಅರುಣ್ ಕುಮಾರ್ ಸಿಂಗ್ ಇದಾರಲ್ಲ, ಇದರ MD ಮತ್ತು CEO. Election Commission of India, very very important question ಇದು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದರ ಒಂದು ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿರುವುದು. ಇದರ ಬಗ್ಗೆ ತುಂಬಾ ಸರಿ ಕೇಳಿರುವ ಒಂದು ಪ್ರಶ್ನೆ ಏನು ಕೇಳಿದ್ರೆ ಇದು ಫೌಂಡೆಡ್ ಆಗಿದ್ದು, ಶುರುವಾಗಿದ್ದು ಎಷ್ಟರಲ್ಲಿ ಅಂತೇಳಿ 25 ಜನವರಿ 1950ರಲ್ಲಿ ಶುರುವಾಯಿತು. ಹಾಗಾಗಿ ನಾವು ಪ್ರತಿ ವರ್ಷ ಜನವರಿ 25ರಂದು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡ್ತೀವಿ. ಇನ್ನು ಇದರ ಪ್ರಸ್ತುತ ಚೀಫ್ ಎಲೆಕ್ಷನ್ ಕಮಿಷನರ್ ಯಾರು ಕೇಳಿದ್ರೆ ರಾಜೀವ್ ಕುಮಾರ್. ರಾಜೀವ್ ಕುಮಾರ್. ಸೊ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ, ಇದರ ಪ್ರಮುಖ ಕೆಲಸ ಏನು ಕೇಳಿದ್ರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಚುನಾವಣೆಗಳನ್ನು ನಡೆಸೋದು. ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ, ರಾಜೀವ್ ಕುಮಾರ್ ಇದೆಯಲ್ಲ, ಇವ್ರನ್ನ ಆಯ್ಕೆ ಮಾಡೋದು ರಾಷ್ಟ್ರಪತಿಗಳು. ಮತ್ತು ಇದ್ರ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ ಇದು ಆಕ್ಚುಲಿ ರಾಷ್ಟ್ರಪತಿಗಳು ಶುರು ಇದು ಮಾಡ್ತಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆಯಲ್ಲ, ಇದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಚುನಾವಣೆಗಳನ್ನ ಇದು ಮಾಡಿದ್ರೆ ರಾಜ್ಯ ಚುನಾವಣಾ ಆಯೋಗಗಳು ಸ್ಥಳೀಯ ಹಂತದ ಚುನಾವಣೆಗಳನ್ನ ನಡೆಸ್ತವೆ. Controller and Auditor General of India, Controller and Auditor CAG ಅಂತೇಳಿ ನಾವು ಕರಿತೀವಲ್ಲ, Controller and Auditor General of India. So ಇದು ಯಾರು ಕೇಳಿದ್ರೆ CAG ಅಂತೇಳಿ ನಾವು ಏನು ಕರಿತೀವಿ. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ, ಈ ಜನರಲ್ ಆಫೀಸ್ ಇರೋದು ಎಲ್ಲಿ ಅಂತೇಳಿ ನವದೆಹಲಿಯಲ್ಲಿ. Option A is the right answer, ನವದೆಹಲಿಯಲ್ಲಿರೋದು. ಪ್ರಸ್ತುತ ಭಾರತದ CAG ಯಾರು ಕೇಳಿದ್ರೆ GC Murmu ಅಂತೇಳಿ, GC Murmu.
ಪ್ರಸ್ತುತ ಭಾರತದ Controller and Auditor General of India ಇವರ ಒಂದು ಅಧಿಕಾರಾವಧಿ 6 ವರ್ಷಗಳವರೆಗೆ ಇರುತ್ತೆ, ಅಥವಾ ಅವರಿಗೆ 65 ವರ್ಷ ಪೂರ್ಣಗೊಳ್ಳುವವರೆಗೆ, 6 years or 65 years ಅವ್ರ ಏಜ್ ಆಗುವವರೆಗೆ ಯಾವುದು ಮೊದಲು ಬರುತ್ತೆ ಅದು. ಇವ್ರನ್ನ ಆಯ್ಕೆ ಮಾಡೋದು ರಾಷ್ಟ್ರಪತಿಗಳು. C&G ಬಗ್ಗೆ ಕೇಳಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಅಂಶ ಇದೆ, ಇದು ಯಾವ ಆರ್ಟಿಕಲ್ ಅಡಿಯಲ್ಲಿ ಬರುತ್ತೆ ಅಂತೇಳಿ. ಇದರ ಆರ್ಟಿಕಲ್ ಆಕ್ಚುಲಿ 148. ಭಾರತ ಸಂವಿಧಾನದ 148ನೇ ವಿಧಿ ಭಾರತದಲ್ಲಿ Controller and Auditor General of India ಇದರ ಸ್ಥಾಪನೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. Central Bureau of Investigation CBI ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ನವದೆಹಲಿಯಲ್ಲಿ. Option A is the right answer. ನವದೆಹಲಿಯಲ್ಲಿ ಇರೋದು, ನ್ಯೂ ದೆಹಲಿಯಲ್ಲಿ. ಇದು ಶುರುವಾಗಿದ್ದು ಏಪ್ರಿಲ್ 1, 1963ರಲ್ಲಿ ಶುರುವಾಯಿತು. ಪ್ರಸ್ತುತ ಭಾರತದ CBI officer ಯಾರು ಕೇಳಿದ್ರೆ ಪ್ರವೀಣ್ ಸೂದ್. ಅಸೋಚಾಮ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಬೇಸಿಕಲಿ ಅಸೋಚಾಮ್ ಅಂದ್ರೆ ಏನು ಅಂತ ಕೇಳಿದ್ರೆ ನೋಡಿ, ಅಸೋಚಾಮ್ ಅಂದ್ರೆ Associate Chambers of Commerce and Industry of India. Associate Chamber of Commerce and Industry of India ಅಂದ್ರೆ ಅಸೋಚಾಮ್. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ರೆ ನವದೆಹಲಿಯಲ್ಲಿ. ಆಕ್ಚುಲಿ ಇದು 1920ರಲ್ಲಿ ಶುರುವಾಯಿತು, 1920ಯಲ್ಲಿ ಸ್ಟಾರ್ಟ್ ಆಯಿತು. ಇದರ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದರ ಸೆಕ್ರೆಟರಿ ಜನರಲ್, ಇದರ ಒಂದು ಮುಖ್ಯಸ್ಥರಿಗೆ ಸೆಕ್ರೆಟರಿ ಜನರಲ್ ಅಂತೇಳಿ ಕರಿತೀವಿ. ಪ್ರಸ್ತುತ ಇದರ ಸೆಕ್ರೆಟರಿ ಜನರಲ್ ಯಾರು ಕೇಳಿದ್ರೆ ದೀಪಕ್ ಸೂದ್. ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಇದು VSSC ಅಂತ ನಾವು ಕರಿತೀವಿ. ಇದನ್ನ ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್ ಅಂತೇಳಿ ಕರಿತೀವಿ. ಸೊ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲೂ ಕೇಳಿದ್ರೆ ಕೇರಳದ ತಿರುವನಂತಪುರಂನಲ್ಲಿ. Option A is the right answer. ಕೇರಳದ ತಿರುವನಂತಪುರಂನಲ್ಲಿದೆ. ಇದು ಶುರುವಾಗಿದ್ದು 21 ನವೆಂಬರ್ 1963, 1963ರಲ್ಲಿ ಶುರುವಾಯಿತು. ಪ್ರಸ್ತುತ ಇದರ ಡೈರೆಕ್ಟರ್ ಯಾರು ಕೇಳಿದ್ರೆ, ಇದರ ಮುಖ್ಯಸ್ಥರಿಗೆ ಡೈರೆಕ್ಟರ್ ಅಂತೇಳಿ ಕರಿತೀವಿ. ಇದರ ಡೈರೆಕ್ಟರ್ ಎಸ್ ಉನ್ನಿ ಕೃಷ್ಣನ್ ನಾಯರ್. ಎಸ್ ಉನ್ನಿ ಕೃಷ್ಣನ್ ನಾಯರ್ ಅವರು ಇದರ ಪ್ರಸ್ತುತ ಡೈರೆಕ್ಟರ್ ಆಗಿದ್ದಾರೆ. Next question, Central Board of Direct Taxes, Central Board of Direct Taxes CBDT, CBDT ಅಂತ ನಾವು ಇದನ್ನು ಕರಿತೀವಿ. ಈ CBDTಯ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ನವದೆಹಲಿ. Option A is the right answer. ನವದೆಹಲಿಯಲ್ಲಿರೋದು. ಇದನ್ನು 1964ರಲ್ಲಿ ಶುರು ಮಾಡಲಾಯಿತು, 1964ರಲ್ಲಿ.
ಇನ್ನೊಂದಿದೆ ಇದೇ ರೀತಿದೊಂದು, ಯಾವ್ದು ಕೇಳಿದ್ರೆ Central Board of Time Indirect Taxes and Customs ಅಂತಿದೆ. ಆ್ಯಕ್ಚುಲಿ ಇದನ್ನು CBIC ಅಂತೇಳಿ ನಾವು ಕರಿತೀವಿ, CBIC. ಈ CBIC ಮತ್ತು CBDT ಇದೆಯಲ್ಲ, ಇವೆರಡನ್ನೂ ಕೂಡ 1964ರಲ್ಲೇ ಶುರು ಮಾಡಿದ್ದು, 1964ರಲ್ಲೇ ಶುರು ಮಾಡಿದ್ದು ಎರಡನ್ನೂ ಕೂಡ. ಇದೆರಡರ ಕೇಂದ್ರ ಕಚೇರಿ ಕೂಡ ಇರೋದು ನವದೆಹಲಿಯಲ್ಲಿ. ಸಾರಿ, ಇದು ನವದೆಹಲಿ ಆಗಬೇಕು, ನವದೆಹಲಿಯಲ್ಲಿ. Next question, Indian Bank Associations ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ನೋಡಿ, ಸಾಮಾನ್ಯವಾಗಿ ಬ್ಯಾಂಕುಗಳ ಮುಖ್ಯ ಕಚೇರಿ ಅಂದ ತಕ್ಷಣ ನಮಗೆ ಮುಂಬೈ ನೆನಪಾಗಬೇಕು. ಭಾರತದ ಬಹುತೇಕ ಬ್ಯಾಂಕ್ಗಳ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಸೊ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ಸ್ ಇದೆಯಲ್ಲ, IBA, IBAನ ಕೇಂದ್ರ ಕಚೇರಿ ಇರೋದು ಕೂಡ ಮುಂಬೈನಲ್ಲಿಯೇ. Option A is the right answer. ಇದರ ಒಂದು ಹೆಡ್ ಕ್ವಾರ್ಟರ್ ಮುಂಬೈನಲ್ಲಿದೆ. ಅತಿ ಹೆಚ್ಚು ಬ್ಯಾಂಕ್ಗಳು ಕೂಡ ಮುಂಬೈನಲ್ಲೇ ಇರುವಂಥದ್ದು. ಮತ್ತು IBA ಇದೆಯಲ್ಲ, ಇದು ಶುರುವಾಗಿದ್ದು 16 ಸೆಪ್ಟೆಂಬರ್ 1946. ಪ್ರಸ್ತುತ ಇದರ ಮುಖ್ಯಸ್ಥರು ಯಾರು ಕೇಳಿದ್ರೆ IBA Raj Kiran Rai, Raj Kiran Rai ಅಂತೇಳಿ. ನೆಕ್ಸ್ಟ್ ಕ್ವಶನ್, FICCI ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಇದಕ್ಕೆ ಫಿಕ್ಕಿ ಅಂತೇಳಿ ನಾವು ಸಾಮಾನ್ಯವಾಗಿ ಇದನ್ನ ಫಿಕ್ಕಿ ಅಂತೇಳಿ ಕರಿತೀವಿ. ಆ್ಯಕ್ಚುಲಿ ಫಿಕ್ಕಿ ಅಂದರೆ Federation of Indian Chambers of Commerce and Industry ಅಂತೇಳಿ, Federation of Indian Chambers of Commerce and Industry ಅಂತೇಳಿ. ಸೊ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ರೆ ನವದೆಹಲಿಯಲ್ಲಿ, ನವದೆಹಲಿಯಲ್ಲಿ. Option A is the right answer. ಇದು ಶುರುವಾಗಿದ್ದು 1927ರಲ್ಲಿ, 1927ಅಲ್ಲಿ ಶುರುವಾಯ್ತು, ಇದು ಸ್ಟಾರ್ಟ್ ಆಯಿತು. ಮತ್ತು ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ, ಫಿಕಿಯ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ doctor Anish Shah. Next question, Bhabha Atomic Research Centre ಇದೆಯಲ್ಲ, Bhabha Atomic Research Centre BARC. So BARCಯ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ಟ್ರಾಂಬೆ, ಮಹಾರಾಷ್ಟ್ರದ ಮುಂಬೈ ಬಳಿಯ ಟ್ರಾಂಬೆಯಲ್ಲಿ ಇದೆ ಇದರ ಕೇಂದ್ರ ಕಚೇರಿ. ಬಾರ್ಕ್ ಅಥವಾ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಇದರ ಕೇಂದ್ರ ಕಚೇರಿ ಇರೋದು. ಇದು ಶುರುವಾಗಿದ್ದು 3 ಜನವರಿ 1954, 3 ಜನವರಿ 1954 ಇದೆ ಇದು ಶುರುವಾಗಿದ್ದು, ಸ್ಟಾರ್ಟ್ ಆಗಿದ್ದು. ಇದರ ಪ್ರಸ್ತುತ ಡೈರೆಕ್ಟರ್ ಯಾರು ಕೇಳಿದ್ರೆ ವಿವೇಕ್ ಬಾಸಿನ್. ವಿವೇಕ್ ಬಾಸಿನ್ ಅವರು ಪ್ರಸ್ತುತ ಬಾರ್ಕ್ ಇದರ ಡೈರೆಕ್ಟರ್ ಆಗಿದ್ದಾರೆ. Next question, Bombay Stock Exchange ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. BSE ಅಂತ ನಾವು ಕರಿತೀವಿ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. Option A is the right answer. ಮತ್ತು ಇದು 9 ಜುಲೈ, 9th July 1875 ಶುರುವಾಯಿತು. ಇದು ಷೇರುಗಳ ಬಗ್ಗೆ ಒಂದು ನಿಗಾವನ್ನು ವಹಿಸುವಂತಹ ಒಂದು ಕೇಂದ್ರ ಆಗಿದೆ ಇದು. ಇದರ ಪ್ರಸ್ತುತ MD ಮತ್ತು CEO ಯಾರು ಕೇಳಿದ್ರೆ ಸುಂದರ ರಾಮನ್ ರಾಮಮೂರ್ತಿ. ಸುಂದರ ರಾಮನ್ ರಾಮಮೂರ್ತಿ.
ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಇದೆಯಲ್ಲ, NSE ಇದೆಯಲ್ಲ, BSE ಮತ್ತು NSE ತುಂಬ important. So national stock exchange ಇದರ ಕೇಂದ್ರ ಕಚೇರಿ ಇರೋದು ಕೂಡ ಮುಂಬೈಯಲ್ಲೇ. Option is the right answer. ಮತ್ತು ಇದನ್ನೇ 1992ರಲ್ಲಿ ಶುರು ಮಾಡಿದ್ರು, 1992 ಅಲ್ಲಿ. ಪ್ರಸ್ತುತ ಇದರ ಅಧ್ಯಕ್ಷರು ಗಿರೀಶ್ ಚಂದ್ರ ಚತುರ್ವೇದಿ. ಇವತ್ತಿನ ಸೆಷನ್ನ ಕೊನೆಯ ಪ್ರಶ್ನೆ ಇರ್ತಿದೆ, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ UIDAI ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ದಾರೆ. ಆಪ್ಷನ್ಸ್ ಈ ರೀತಿ ಇದೆ: ನವದೆಹಲಿ, ಪಾಟ್ನಾ, ಪುಣೆ ಮತ್ತು ಕಲ್ಕತ್ತಾ. ತುಂಬ ಸರಿ ಕೇಳಿರುವಂಥ ಪ್ರಶ್ನೆ ಇದು. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.